ಗೌರಿಬಿದನೂರಿನಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ರೂ ಕೂಡ ಒಂದು ಪ್ರಕರಣವೂ ಆಗೇ ಇಲ್ಲ ಎನ್ನುವ ರೀತಿಯಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮಾತ್ರ ಒಂದು ಕಡೆ ಬೀಟ್ ವ್ಯವಸ್ಥೆ ಮಾಡಿದರೆ, ನಗರದ ಜನಸಂದಣಿ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಮತ್ತು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಫುಟ್ ಪೆಟ್ರೋಲಿಂಗ್ ಮಾಡುತ್ತಿರುತ್ತಾರೆ. ಆದರೂ ಕಳ್ಳತನಗಳು ಮಾತ್ರ ನಿಲ್ಲದೇ ಇರುವುದು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ನಗರದ ಫ್ರೆಂಡ್ಸ್ ಫೋಟೋಗ್ರಫಿ, ಝಾಂಕರ್ ವಸ್ತ್ರ ಬೀಡಾ ಅಂಗಡಿ, ಎರಡು ಮೊಬೈಲ್ ಅಂಗಡಿಗಳ ಬೀಗ ಹೊಡೆದು ಕಳ್ಳರು ಕೈಚಳಕ ತೋರಿದ್ದಾರೆ. ಭಂಡಾರಿ ಓಮ್ ಆಫ್ ಪ್ಲಾಂಟ್ ಅಂಗಡಿ ಮಾಲೀಕ ಕಲ್ಪೇಶ್ ಮಾತನಾಡಿ, ಎಂದಿನಂತೆ ರಾತ್ರಿ ಅಂಗಡಿ ಬಾಗಿಲು ಬೀಗ ಹಾಕಿಕೊಂಡು ಮನೆಗೆ ಹೋಗಿದ್ದು, ಬೆಳಗಿನ ಜಾವ ಅಂಗಡಿ ಕಳ್ಳತನವಾಗಿರುವುದು ತಿಳಿದು ನೋಡಿದರೆ ಅಂಗಡಿಯಲ್ಲಿದ್ದ ಇಪ್ಪತ್ತು ಸಾವಿರ ಮತ್ತು ಗುಂಡಿಯಲ್ಲಿದ್ದ ಮೂವತ್ತು ಸಾವಿರ ಸೇರಿದಂತೆ ಒಟ್ಟು ಐವತ್ತು ಸಾವಿರ ನಗದು ದೋಚಿಕೊಂಡು ಪರಾರಿಯಾಗಿದ್ದಾರೆ ಎಂದರು.
Shop number twenty two, Acharya complex, Gauribidanur, Union Bank opposite. ರಾತ್ರಿ ಸುಮಾರು ನಾಲ್ಕು ಕಾಲಲ್ಲಿ ಕಳ್ತನ ಆಗಿದೆ. ಇವತ್ತಿನ ಬೆಳಗಿನ ಜಾವ ಸುಮಾರು ಐವತ್ತು ಸಾವಿರ ರೂಪಾಯಿ ನಗದು ಹೋಗಿದೆ. ಅದರಲ್ಲಿ ಮೂವತ್ತು ಸಾವಿರ ದೇವ್ರದ್ದು ಹುಂಡಿ ಹೋಗಿದೆ. ಆಮೇಲೆ ಇಪ್ಪತ್ತು ಸಾವಿರ ನನ್ನ ಗ್ರಾಹಕರು ನಾ ಎಲ್ ಐ ಸಿ ಪ್ರೀಮಿಯಮ್ಗೆ ದುಡ್ಡು ಕೊಟ್ಟಿದ್ದರು ಕಟ್ಟೋಕ್ಕೆ, ಸೊ ಅದು ಇಪ್ಪತ್ತು ಸಾವಿರ ಹೋಗಿದೆ. ಒಟ್ಟು ಐವತ್ತು ಸಾವಿರ. ಬೆಳಗಿನ ಜಾವ ನನ್ನ ಫ್ರೆಂಡು ಆದ ನಾಗ ಅಂತ ಫೋನ್ ಮಾಡಿ ಹೇಳಿದ್ದಾನೆ, ತಿಳಿಸಿದ್ದಾನೆ. ಸೊ ಸುಮಾರು ಪೊಲೀಸವರೆಲ್ಲ ಬಂದು ನೋಡಿ, ಪತ್ರಕರ್ತರು ಬಂದು ಸಹಯೋಗದಿಂದ ಎಲ್ಲ ಬೇಗ ಕೆಲಸ ಆಗುತ್ತೆ ಅಂತ ಕೇಳಿ.
ವೆಂಕಟೇಶ್ವರ ಎಂಟರ್ಪ್ರೈಸಸ್ ಮಾಲೀಕ ಪ್ರಸನ್ನಕುಮಾರ್ ಮಾತನಾಡಿ, ರಾತ್ರಿ ಹತ್ತು ಗಂಟೆಗೆ ಅಂಗಡಿ ಬಾಗಿಲನ್ನು ಹಾಕಿಕೊಂಡು ಮನೆಗೆ ಹೋಗಿದ್ದು, ಬೆಳಗಿನ ಜಾವ ಪೊಲೀಸರು ಫೋನ್ ಮಾಡಿ ಅಂಗಡಿ ಬಳಿ ಬನ್ನಿ ಎಂದು ವಿಷಯ ತಿಳಿಸಿದ್ದಾರೆ. ಅಂಗಡಿಯ ಬೀಗ ಮುರಿದಿದ್ದು, ಮೊಬೈಲ್ ಮತ್ತು ಮೂರು ಸಾವಿರ ನಗದು ತೆಗೆದುಕೊಂಡು ಹೋಗಿದ್ದಾರೆ ಎಂದರು.
ಸ್ವಾಮಿ, ನಾವು ರಾತ್ರಿ ಮಾಮೂಲಿ ಹತ್ತು ಗಂಟೆಗೆ ಬಾಗ್ಲು ಹಾಕ್ಕೊಂಡು ಹೋದ್ವಿ. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದರೆ ನಾವು ಈ ಥರ ಟೌನ್ ಸ್ಟೇಷನಿಂದ ಇದಾಗಿದೆಯಪ್ಪ, ನಿಮ್ಮ ಅಂಗಡಿ ಹತ್ರ ಬರ್ರಿ, ಈ ಥರ ಡೋರ್ ಹೊಡೆದಿದ್ದಾರೆ ಅಂತ ಪೊಲೀಸ್ ಅವ್ರು ಮಾಹಿತಿ ಕೊಟ್ಟರು. ನಾವಿಲ್ಲಿ ಬಂದು ನೋಡೋ ಅಷ್ಟೊತ್ತಿಗೆ ಡೋರೆಲ್ಲ ಹೊಡೆದಿದ್ರು. ಒಳಗಡೆ ತೆಗೆದು ನೋಡೋ ಅಷ್ಟೊತ್ತಿಗೆ ಅವರು ಇಲ್ಲೊಂದು ಲೈಟ್ರ್ ಬೀಸಾಕಿದ್ರು. ಒಳಗಡೆ ಎಲ್ಲ ಓಡಾಡಿದ್ದಾರೆ. ಹತ್ತು ರೂಪಾಯಿ ನೋಟುಗಳು, ಒಂದು ಒಂದು ಆ್ಯಂಡ್ರಾಯ್ಡ್ ಎಮ್ ಐ ಮೊಬೈಲು ಅದನ್ನು ತಗೊಂಡು ಹೋಗಿದ್ದಾರೆ.
ಬೇರೆ ಇನ್ನೇನಾದರೂ ಹೋಗಿದೆಯಾ ನೀವು?
ಬೇರೆ ಇನ್ನೇನು ಅಂಥದ್ದೇನು ಹೋಗಿಲ್ಲ ಸ್ವಾಮಿ. ಸುಮ್ಮನೆ ಒಳಗಡೆ ಎಲ್ಲ ಓಡಾಡಿದ್ದಾರೆ. ಒಂದು ಲೈಟ್ರು ಅವೆಲ್ಲ ಬಿಸಾಕಿದ್ದಾರೆ.
ಅದೇನೇ ಇರಲಿ, ಜನಸಂದಣಿ ಮತ್ತು ಹಗಲು ಇರುಳು ಓಡಾಡುವ ರಸ್ತೆಯಲ್ಲಿ ಈ ರೀತಿ ಕಳ್ಳತನಗಳು ಆದರೆ ಯಾರು ಹೊಣೆ? ಸಿಸಿ ಕ್ಯಾಮೆರಾ ಹಾಕಿಸಿಕೊಳ್ಳದ ಅಂಗಡಿ ಮಾಲೀಕನದ್ದು ಅಥವಾ ಪೊಲೀಸ್ ಇಲಾಖೆಯ ಬೇಜವಾಬ್ದಾರಿತನವೋ ಕಾರಣವೆಂದು ಸಾರ್ವಜನಿಕ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಯಾಗುತ್ತಿದೆ. ಘಟನೆ ತಿಳಿದು ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸರು ಮತ್ತು ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Pradeep, E news TV, Gauribidanur.